ಯಾರನ್ನೂ ಕೂಡ ಲೆಕ್ಕಿಸದೆ ಹೇಗೆ ತನ್ನ ಸ್ವಾರ್ಥಕ್ಕೋಸ್ಕರ ಉಪಯೋಗಿಸ್ಕೊತಾನೆ ಇಡೀ ಸಮಾಜನ ಅನ್ನೋದು ನಿಜವಾಗ್ಲೂ ಸರ್. ಅದು ನೋಡಿದ ಮೇಲೆ ಕ್ಲೈಮ್ಯಾಕ್ಸ್ ಅಂತೂ ಅಳು ಬಂದ್ಬಿಡ್ತು ಸರ್. ಒಬ್ಬ ವ್ಯಕ್ತಿ ಈ ಮಟ್ಟಿಗೆ ಕಟುಕನ ಆಗ್ಬಿಡ್ತಾನ ಅಂತ ಅನ್ಸುತ್ತೆ ಸರ್. ಆದ್ರೆ ಅರ್ಧಕ್ಕಿಂತ ಮೊದಲು ಭಯ ಆಯ್ತು ಸರ್. ಯಾಕೆಂದ್ರೆ ದೆವ್ವಗಳು ಏನ್ ಈ ಕಡೆ ಹಾರರ್ ಸೌಂಡು, ಈ ಕಡೆ ಭಯದ ಸೌಂಡು, ಮುಂದ್ಗಡೆ ವಾ ಅನ್ನೋದು ಸೌಂಡು, ಏನ್ ಸರ್ ಭಯ ಸರ್. ನಿಜವಾಗ್ಲೂ ಸರ್ ಈ ರೀತಿ ಸಿನಿಮಾನ ನಾವು ಹಿಂದೆ ನೋಡ್ತಾ ಇದ್ವಿ. ನಿಜವಾಗ್ಲೂ ಇವಾಗ ನಿಜವಾಗ್ಲೂ ಅದ್ಭುತವಾದ ಸಿನಿಮಾವನ್ನ ನಮ್ಮ ರಾಧಿಕಾ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ ಸರ್. ರಮೇಶ್ ಅರವಿಂದ್ ಅವರ ಆಕ್ಟಿಂಗ್ ಸರ್ ನಿಜವಾಗ್ಲೂ ಅಂತರ್ಗಾಮಿ ಸಿನಿಮಾ, ಅಂತರ್ಗಾಮಿ ಸಿನಿಮಾದಲ್ಲಿ ನೋಡಿದ್ವಿ ಸರ್ ನಾವು. ಅದು ಬಿಟ್ರೆ ಈ ಸಿನಿಮಾದಲ್ಲಿ ಸರ್ ಏನ್ ಹೇಳ್ತೀರಾ, ಸೈಲೆಂಟ್ ಆಗಿರ್ತಾರೆ ಸರ್, ಉಗ್ರ ಹೇ! ಈ ರೀತಿ ಉಗ್ರ ಅವತಾರ ತಾಳ್ತಾರೆ ಸರ್. ನಿಜವಾಗ್ಲೂ ರಮೇಶ್ ಅವರ ಆಕ್ಟಿಂಗ್, ಆ ಆಕ್ಟಿಂಗ್ ನೋಡಕ್ಕಾದ್ರೂ ಹೋಗ್ಬೇಕು ಸರ್ ನಾವು. ರಮೇಶ್ ಅವರ ಮತ್ತೆ ಸರ್ ಮತ್ತೆ ಒಂದು ಸಿನಿಮಾಗೆ, ಸಿನಿಮಾ ಜೀವನಕ್ಕೆ ಒಂದು ಮತ್ತೊಂದು ಜೀವ ಬಂದಿದೆ ಸರ್. ನಿಜವಾಗ್ಲೂ ಈ ಸಿನಿಮಾ ನೋಡಿದ್ರೆ ಮತ್ತೆ ನಮ್ಮ ಹಳೆ ಸಿನಿಮಾಗಳೆಲ್ಲ ನೆನಪಾಗ್ತದೆ. ಹಳಬ್ರು ಎಲ್ಲರೂ ಕೂಡ ಬಂದು ಈ ಒಂದು ಸಿನಿಮಾವನ್ನ ನೋಡ್ಬೇಕು ಸರ್. ಸಖತ್ ಸಿನಿಮಾ ಸರ್, ಸಖತ್ ಸಿನಿಮಾ, ಫಸ್ಟ್ ಕ್ಲಾಸ್ ಆಗಿದೆ. ಯಾರ್ಯಾರು ಸಿನಿಮಾ ಚೆನ್ನಾಗಿಲ್ಲ ನಾನು ನೋಡಿದ್ರೆ ಅಂತ ಮನೇಲಿ ಕೂತ್ಕೊಂಡಿದ್ದೀರೋ, ನಾನು ಯಾವತ್ತು ಸಿನಿಮಾಗಳು ನೋಡಲ್ಲ ಬೋರ್ ಹಿಡಿತೇವೆ ಅಂತ ಕೂತಿದ್ದೀರೋ, ಅವರೆಲ್ಲರೂ ಕೂಡ ಬಂದು ಈ ಸಿನಿಮಾನ ನೋಡಿ ನಿಜವಾಗ್ಲೂ ಮತ್ತೆ ಸಿನಿಮಾಗೆ ಎಲ್ಲರೂ ಬರ್ತೀರಾ, ಮತ್ತೆ ಸಿನಿಮಾಗಳು ಜೀವ ತಾಳ್ತವೆ. ಸಖತ್ ಆಕ್ಟಿಂಗು ಸರ್, ಸಖತ್ ಆಕ್ಟಿಂಗು ರಮೇಶ್ ಅರವಿಂದ್ ಅವ್ರದ್ದು ಸಖತ್ತು sir. Super sir, thank you sir.